ಈಗ ಎಲ್ಲರೂ ಶರ್ಟ್ ಮಾಡಿದ್ರಿ. ಈಗ ನಾನು ಟೆಡ್ಡಿ ಬಿಯರ್ ಮಾಡೋದನ್ನು ಕಲಿಸ್ತೀನಿ. ಎ ಫೋರ್ ಹಾಳೆಯನ್ನು ತೆಗೆದುಕೊಂಡು ಇದರಲ್ಲಿ ನಾಲ್ಕು ಭಾಗಗಳಾಗಿ ನಾವು ಮಡಚಬೇಕು. ಈ ಥರ ಮಡಚಿದ ನಂತರ ಇದನ್ನು ಯಾವ ರೀತಿ ಇಟ್ಕೋಬೇಕಂದ್ರೆ ಈ ಥರ ಹಿಂಗೆ ಮಾಡಿಕೊಂಡು ನಾವು ಇದರಲ್ಲಿ ಟೆಡ್ಡಿ ಬಿಯರನ್ನು ಇಟ್ಕೋಬೇಕು. ಈ ಥರ ಸೇಫಲ್ಲಿ ನಾವು ಏನು ಮಾಡ್ಕೋಬೇಕು, ಡ್ರಾಯಿಂಗನ್ನು ತೆಗೆದುಕೊಂಡು ಇದೇ ಸೇಫಲ್ಲಿ ನಾವು ಕಟ್ ಮಾಡ್ಕೋಬೇಕು. ಹ್ಞೂ ಈಗ ನಾನು ಈ ಥರ ಸೇಫಲ್ಲಿ ಕಟ್ ಮಾಡಿದೆ. ಅದನ್ನು ನಾವು ಬಿಚ್ಚಿ ನೋಡಿದಾಗ ನೋಡಿರಿ, ಟೆಡ್ಡಿ ಬಿಯರ್ ರೆಡಿ. ರೆಡಿ ಆಯಿತಾ? ಓಕೆ, ಈ ಥರ ನೀವು ಕಟ್ ಮಾಡ್ತೀರಿ? Okay, stop. Round ಶೇಪಲ್ಲಿ ಬರಬೇಕದು, ರೌಂಡ್. ಹಾಂ, ರೌಂಡ್ ಆಗಬೇಕು. ಸರಿಯಾಗಿ ಕೊಡು ಫಿರೋಜ, ಸರಿಯಾಗಿ ಕೊಡು. ಓಕೆ, ಫೈನಲಿ ಎಲ್ಲರೂ ಕಟ್ ಮಾಡಿದ್ರಿ, ಗೊತ್ತಾಯ್ತಾ? ತೋರಿಸ್ರಿ. ಒಬ್ಬೊಬ್ರದ್ದು ಟೆಡ್ಡಿ ಬಿಯರ್ ಆಗ್ಯದ, ಒಬ್ಬೊಬ್ರದ್ದು ಗೂಬೆ ಕೂತಂಗೆ ಆಗೈತಿ. ನೀವು ಯಾವ ಸೇಫಲ್ಲಿ ಕಟ್ ಮಾಡ್ಕೋತೀರಿ ಹಾಗೆಲ್ಲ ಆಗ್ತದೆ. ಓಕೆ,